ಯಾರು ಸಾಲಗಾರರಾಗ್ತಾರೆ, ಯಾರು ಜೀವನದಲ್ಲಿ ಈ ತಪ್ಪುಗಳನ್ನ ಮಾಡ್ತಾರೋ ಅವರು ಖಂಡಿತ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ತಾರೆ. ಆದ್ದರಿಂದ ಈ ಬಗೆಯ ತಪ್ಪುಗಳನ್ನ ಮಾಡ್ತಾ ಇದ್ರೆ ಇಂದೇ ಆ ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಿ. ಮನುಷ್ಯನನ್ನ ಆರ್ಥಿಕವಾಗಿ ತೊಂದರೆಗೆ ಒಳಗಾಗಿಸುವ ವಿಷಯಗಳು ಯಾವ್ಯಾವು ಅನ್ನೋದನ್ನ ನೋಡ್ತಾ ಹೋಗೋಣ. ಈಗ ಖರೀದಿಸುವ, ನಂತರ ಹಣ ಕೊಟ್ಟರಾಯ್ತು. ನಮ್ಮನ್ನ ತೊಂದರೆಗೆ ಸಿಲುಕಿಸುವ ಇಂತಹ ಹಲವು ಯೋಜನೆಗಳಿವೆ. ಸ್ಕೀಮ್ ಅಂತ ಬರ್ತಾರೆ, ಕ್ರೆಡಿಟ್ ಕಾರ್ಡ್ ಇವೆ. ಇದೆಲ್ಲ ಈಗ ಖರೀದಿಸುವ, ಸ್ವಲ್ಪ ಸ್ವಲ್ಪ ಕೊಟ್ಟು ಮುಗಿಸುವ ಎಂಬ ಆಲೋಚನೆಯನ್ನ ಹುಟ್ಟು ಹಾಕುತ್ತವೆ. ಆದರೆ ನಮ್ಮ ಇಂಥ ಅಭ್ಯಾಸಗಳು ನಮ್ಮನ್ನ ಆರ್ಥಿಕ ತೊಂದರೆಗೆ ಸಿಲುಕಿಸುತ್ತದೆ. ಪ್ರತಿ ಬಾರಿ ಹೊರಗಡೆಯಿಂದಲೇ ಆಹಾರ ಖರೀದಿಸುವುದು ಕೆಲವರಿಗೆ ಇದು ಅನಿವಾರ್ಯತೆ, ಇನ್ನು ಕೆಲವರಿಗೆ ಮನೆಯಲ್ಲಿ ಅಡುಗೆ ಮಾಡಲು ಸೋಮಾರಿತನ. ವಿಷಯ ಏನೇ ಆಗಿರ್ಲಿ, ಈ ಅಭ್ಯಾಸದಿಂದ ನಾವು ತುಂಬಾ ಹಣವನ್ನ ಖರ್ಚು ಮಾಡ್ತೇವೆ. ಹಣ ಕೈಯಲ್ಲಿ ನಿಲ್ಲೋದಿಲ್ಲ. ಇದರಿಂದ ಕೂಡ ಆರ್ಥಿಕವಾಗಿ ತೊಂದರೆ ಉಂಟಾಗುತ್ತೆ. ಲಕ್ಸುರಿಯಸ್ ವಸ್ತುಗಳನ್ನ ಸಾಲದಲ್ಲಿ ತೆಗೆದುಕೊಳ್ಳುವುದು. ಲಕ್ಸುರಿ ವಸ್ತುಗಳನ್ನ ಹಣವಿದ್ದಾಗ ಖರೀದಿಸಬೇಕು. ಆದರೆ ಕೆಲವರು ಬೇರೆಯವರಿಗೆ ನಮ್ಮಲ್ಲಿ ಇದೆ ಅಂತ ತೋರಿಸಿಕೊಳ್ಳುವ ಸಲುವಾಗಿ ಸಾಲ ಸೋಲ ಮಾಡಿ ಲಕ್ಸುರಿ ವಸ್ತುಗಳನ್ನ ಖರೀದಿಸ್ತಾರೆ. ನಾವು ನಮ್ಮ ಬಜೆಟ್ ಮೀರಿ ಲಕ್ಸುರಿಯಸ್ ವಸ್ತುಗಳನ್ನ ಖರೀದಿಸೋದ್ರಿಂದ ಮನಸ್ಸಿನ ನೆಮ್ಮದಿ ಹಾಳಾಗುತ್ತೆ. ಎಲ್ಲದಕ್ಕೂ ಕ್ರೆಡಿಟ್ ಕಾರ್ಡ್ ಅನ್ನ ಉಜ್ಜೋದು. ಕ್ರೆಡಿಟ್ ಕಾರ್ಡ್ ಬಳಸದೆ ಇದ್ದರೆ ಜಾಣತನ. ಆದರೆ ಕೆಲವರಿಗೆ ಕ್ರೆಡಿಟ್ ಕಾರ್ಡ್ನ ಲಿಮಿಟ್ ಎಷ್ಟಿದೆಯೋ ಅಷ್ಟನ್ನೂ ಖರೀದಿಸ್ಬೇಕು. ಆದರೆ ಈ ಅಭ್ಯಾಸ ನಮ್ಮನ್ನ ಪ್ರತಿ ಮಾಸ ಸಾಲಗಾರರನ್ನಾಗಿಸುತ್ತೆ. ಒಂದೇ ಆದಾಯದ ಮೂಲ. ಮನುಷ್ಯ ಯಾವತ್ತೂ ಒಂದೇ ಆದಾಯದ ಮೂಲವನ್ನ ನಂಬಿಕೊಂಡು ಹೋಗ್ಬಾರ್ದು. ಒಂದು ಕೆಲಸವಿದ್ದರೆ ಅದರ ಜೊತೆಗೆ ಹೂಡಿಕೆ ಮುಂತಾದ ಆದಾಯದ ಬಗ್ಗೆ ಕೂಡ ಯೋಚಿಸಬೇಕು. ಹಲವು ಮೂಲಗಳಿಂದ ಹಣ ಬರ್ತಾ ಇರಬೇಕು. ಒಂದೇ ಆದಾಯದ ಮೂಲವನ್ನ ನಂಬಿಕೊಂಡು ಇದ್ರೆ ಆ ವ್ಯಕ್ತಿಗೆ ಕೆಲಸ ಕಳೆದುಕೊಂಡ್ರೆ ಅಥವಾ ಕಾಯಿಲೆ ಬಿದ್ದಾಗ ಮರಣಿಸಿದ್ರೆ ಮನೆಯ ಪರಿಸ್ಥಿತಿ ಶೋಚನೀಯವಾಗುತ್ತದೆ. ಹಾಗಾಗಿ ಒಂದೇ ಆದಾಯದ ಮೂಲ ಮನೆಗೆ ಒಳ್ಳೆಯದಲ್ಲ. ಚಿಕ್ಕ ಪುಟ್ಟ ಆದಾಯವಾದರೂ ಬೇರೆ ಕಡೆಯಿಂದ ಬರ್ತಾ ಇರಬೇಕು. ಎಮರ್ಜೆನ್ಸಿ ಫಂಡ್ ಇಲ್ಲದಿರುವುದು ಇದು ಬಹುತೇಕರು ಮಾಡುವ ಕೆಲಸ. ಹೋದರೂ ಎರಡು ವರ್ಷ ಇರಬಲ್ಲೆ ಅಂತ ಹೇಳುವಷ್ಟು ಹಣ ನಮ್ಮ ಬಳಿ ಉಳಿತಾಯ ಅಥವಾ ಸೇವಿಂಗ್ಸ್ ಮಾಡಿಟ್ಟುಕೊಳ್ಬೇಕು. ಆವಾಗ ಆಪತ್ಕಾಲದಲ್ಲಿ ಈ ಹಣ ನಮಗೆ ತುಂಬಾ ಸಹಾಯ ಮಾಡುತ್ತೆ. ಬೇಗನೆ ಹಣ ಮಾಡಲು ಜೂಜಾಡುವುದು. ಆನ್ಲೈನ್ ಗೇಮ್ ಆಡಿ ಹಣ ಕಳೆದುಕೊಂಡು ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಜೂಜಾಟದಿಂದ ಹಣ ಕೆಲವೊಮ್ಮೆ ಬರುತ್ತೆ, ಆದ್ರೆ ಬಂದ ಹಣ ಉಳಿಯೋದಿಲ್ಲ. ಅದನ್ನ ಮತ್ತೆ ಜೂಜಿಗೆ ಹಾಕಿ ಕಳೆದುಕೊಳ್ತಾರೆ. ಹೀಗೆ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ತಾರೆ. ಹಣವನ್ನ ಹೂಡಿಕೆ ಮಾಡದೆ ಹಾಗೆ ಇಟ್ಟುಕೊಳ್ಳುವುದು. ನಮ್ ಹತ್ರ ಒಂದ್ ಲಕ್ಷ ಇದೆ ಅಂದ್ಕೊಳ್ಳೋಣ. ಆ ಹಣ ಮನೆಯ ಬೀರುವಿನಲ್ಲಿಟ್ರೆ ಹೆಚ್ಚಾಗಲ್ಲ. ಅವಶ್ಯಕತೆ ಇದ್ದಾಗ ಈ ಹಣ ತೆಗೆದುಕೊಂಡು ಬಳಸೋದ್ರಿಂದ ಕಡಿಮೆ ಆಗ್ತಾ ಹೋಗುತ್ತೆ.
ಆದರೆ ಇದೇ ಒಂದು ಲಕ್ಷ ಹಣವನ್ನ ಹೂಡಿಕೆಯಲ್ಲಿ ಹಾಕಿದ್ರೆ ಮತ್ತಷ್ಟು ಹಣ ಗಳಿಸಲು ಸಾಧ್ಯವಾಗಬಹುದು. ಬೇರೆಯವರ ಸಲಹೆ ಕೇಳಿ ಹಣ ಹೂಡಿಕೆ ಮಾಡೋದು, ಬೇರ್ಯಾರೋ ಕೇಳಿದ್ರು ಹೇಳಿದ್ರು ಅಂತ ಹಣದ ಹೂಡಿಕೆ ಮಾಡುವುದು ಜೊತೆಗೆ ಇದರ ಬಗ್ಗೆ ಚೆನ್ನಾಗಿ ವಿಚಾರಿಸಿ ಸಾಧಕ ಬಾಧಕಗಳನ್ನ ತಿಳಿದುಕೊಂಡು ಹಣದ ಹೂಡಿಕೆ ಮಾಡಬೇಕಾಗತ್ತೆ. ಅಲ್ಲದೆ ಅನುಭವ ಇಲ್ಲದ ಕ್ಷೇತ್ರದಲ್ಲಿ ಹೂಡಿಕೆ ಮಾಡುವುದು, ಉದಾಹರಣೆಗೆ ಕಬ್ಬಿಣದ ವ್ಯಾಪಾರದ ಬಗ್ಗೆ ಯಾವುದೇ ಜ್ಞಾನವಿಲ್ಲದೆ ಸ್ಟೀಲ್ ಬಿಸ್ನೆಸ್ಗೆ ಇಳಿಯುವುದು, ಇವೆಲ್ಲವೂ ಕೂಡ ಹಣವನ್ನ ನಷ್ಟವನ್ನುಂಟು ಮಾಡುವ ವಿಚಾರಗಳಾಗಿವೆ.